ನವ್ನ ಇವತ್ತ ನಮ್ಮ ಹುಡುಗಿ ನೋಡಕ್ ಬರ್ತನ ಕುಂತಾನ. ನವ್ನ ಹೆಂಗಾರ ಮಾಡಿ ಅದನ್ನ ತಪ್ಸ್ಬೇಕಲ್ಲ. ಅವನು ಇರೋದು ಒಂದೇ ಬೀರ್, ಇನ್ನೊಂದು ಬೀರಿ ರೊಕ್ಕ ಕೇಳಿಂದಂದ್ರ ಕೊಡೋರು ಯಾರೂ ಇಲ್ಲ. ಅವನವನ ಮಗ ಬಂದರ ಬರ್ಲ, ಅವನವನು ಊರಾಗರ ಬಿಟ್ಟಿನ ಅವನು. ಬಂದ್ರ ಬರ್ರಿ ಮಕ್ಕಳೇ ಬರ್ರಿ.
ಇದ್ಯಾವ್ದೋ ಮರ ಆನೆ ಅಡ್ಡ ಬತ್ತಲ್ಲ.
ಇದ್ರಾಗ ಮದುವೆ ಆಗೋ ಪೀಸ್ ಯಾವುದು?
ನಾನೇ ಬಾಯ್.
ನಮ್ಮ ಮಾವನ ಮನೆಗೆ ಇಲ್ರಿ ನೀವು ಹೊಂಟದೀಗ.
ಯಾರಪ್ಪ ನಿಮ್ಮ ಮಾವ?
ನಮ್ಮ ಮಾವ ಮುಷ್ಕಪ್ ಮಾವನ ಮಗಳು ನೋಡಕ್ ಬಂದ್ರಿಲ್ರಿ ನೀವು?
ಹೌದಪ್ಪ.
ಹಂಗಂದ್ರ ಓಳ್ಸ್ರ ಗಾಡಿ ಹಾಕಿ ನಾನೇ ಮಾಡ್ಕೋ, ನಾನೇ ಗಂಡ ಮಗ.
ಏನೋ ಕುಡುಕ್ ನಮ್ಮ ಹುಡುಗ ಸುಡುಗಾಡ ದೇಶದಾಗ ಇರ್ತದ, ನೀ ಎಲ್ಲಿ
ಮೈ ದುಬಾಯ್.
ದುಬೈ ಪಾಬಾಯ್ ಅಲ್ಲೇ ನೋಡ್ಕೊ. ಇದಕ್ಕೆ ಯಾರು ಹೆಣ್ಣು ಕೊಡೋದ, ಇದಕ್ಕೊಂದು ಇಲ್ಲೇ ಗಂಟು ಹಾಕ್ತೀನ.
ನಮ್ಮ ಮುಷ್ಕಪ್ ಮಾವನ ಮಗಳಂತ ಫಿಗರ್ ಎಲ್ಲೆಲ್ಲಿ ಸಿಗಲ್ಲ. ನಾ ಮಾಡ್ಕ್ಯವನಂದ್ರ ಆಕಿನೇ ಮಾಡ್ಕ್ಯಾವ, ಇಲ್ಲಾಂದ್ರೆ ಇಲ್ಲ.
ಆಮೇಲೆ ಅವನು ಮಳ್ಳ ಹೊಡ್ಸಿಕೊಂಡು ಬರೀ ಕಡೆ ನೋಡಿ.
ಏಯ್ ಏಯ್ ತರಬ್ರೆ, ಏ ತರಬ್ರೆ, ಏಯ್ ತರಬ್ರೆ.
ಯವ್ವ ಮಗಳ, ಒಂಚೂರು ನೀರ್ ತೊಗೊಂಬರವ್ವ.
ತರ್ತೀನಿ ತಡಿ.
ತಗೋ ಯವ್ವ, ಸಾಕು. ಯವ್ವ, ಬಡ ಬಡ ತಯಾರಾಗು, ಗಣ್ಣವ್ರು ಬರ್ಲಾಕ್ತಾರ.
ನನ್ನ ಮದುವೆ ಇಷ್ಟ ಇಲ್ಲ, ಇನ್ನೇ ಆಗು ನಂದು ಮದುವೆ.
ಯವ್ವ, ಸಾಕ್ ಸಾಕಾಗ್ಯದ ನಿನ್ ಕಾಲಾಗ, ಜಲ್ದಿ ನಿನ್ಗ ಆಮ್ ಬರ್ತೀನಿ.
ಹಾ, ನನಗೆ ಮದುವೆ ಮಾಡ್ತೀಯ? ಮತ್ತೆ ಬೇಸರ ಆಗಿಲ್ಲ ನಿನಗ?
ನೋಡವ್ವ, ಮುತ್ಯಾರ್ಗು ಗಣ್ಣವ್ರು ಬರ್ತಾರ, ಕರ್ಕೊಂಡ್ ಬರ್ತಾರ. ಸದ್ದ ತಯಾರಾಗವ ಮಗಳ, ಹಿಂಗ್ ಮಾಡಿದ್ರೆ ಹಂಗಿದು ನನ್ನ ಮರ್ಯಾದೆ ಉಳಿಸು.
ಆಯ್ತು ಹೇಳಿ, ಯಾರಿಗೆ ಕರ್ಕೊಂಡ್ ಬರ್ತಿ ಕರ್ಕೊಂಡ್ ಹೋಗು.
ತಗೋರಿ ತಗೋರಿ, ತುಕೋರಿ ತುಕೋರಿ, ಎಲ್ಲಿ ಬೇಕಾ ಅಲ್ಲೇ ತುಕೋರಿ. ಇಲ್ಲಿ ಕೂಡ ಹಳ್ಳಿ ಐತಿ ನೋಡ್ರಿ ನೀರ.
ಎಲ್ಲಿ ಬಿರಿ ದೌಡ್ ಬಾರೋ.
ಕುರ್ಚಿ ಮ್ಯಾಗ ಕುಂದ್ರಿ.
ಹಾನಪ್ಪ.
ಕುಂದ್ರಿ ಕುಂದ್ರಿ.
ಹಾಂ.
ಹಾ,
ಮತ್ತೆ ಹೆಣ್ಣು ತೋರಿಸ್ತೀನಿ ಅಂತ ಹೇಳಿ ನೀನೇ ಹೋಗಿ ಮೊದಲು ಕೂತಿಲ್ಲ ಮರ, ಏನ್ ನನಗರ ಕುಂದರ್ಸ್ತಾವ ಏನ್ ಇಲ್ಲ?
ಬಾರಮ್ರ ಬಾ, ಹಸ್ತೀನಿ ಬಾ.
ಮುತ್ಯ ಮುತ್ಯ ಹುಟ್ಟು ಮುರಿದ್ ಮುತ್ಯ ನಂದು.
ಏನ್ ಮುರ್ಕೊಂಡು ಎಲ್ಲ ಕೊಡಿ. ಏ ವರ ಅವನೇ ಹೋಗ ಹಂಗ್ಯಾಕ್ ಬಿಡ್ತಿ ಚಾಪಿ?
ಹೌದ್ರಿ, ಹೇಳಿ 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 ಹೇಳಿ. ನೀವೇನ್ರಿ ನಮ್ಗೆ ಗೊತ್ತಾಗ್ಲಿಲ್ರಿ,
ಚಲೋ ಮಾಡಿ ಅಪ್ಪ, ಮುರಿದೇ ಬಿಟ್ಟು ಮರ ನೀ
ಗೊತ್ತಾಗ್ಲಿಲ್ರಿ. ಹಾ ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ.
ಮುರ್ದಿದ್ ಮುರ್ದಿ ಪಟ್ಟನ್ ನಿನ್ ಮಗಳು ತೋರಿಸ್ಬಿಡು.
ತೋರ್ಸಿದ್ದೀರಿ, ನಾವು ತೋರಿಸ್ತೀನಿ. ಮಗಳು ಬರ್ತಾಳ್ರಿ, ತೋರ್ಸಾಕ್ತೀನಿ, ತೋರ್ಸಾಕ್ತೀನಿ.
ಹೌದಾ?
ಹ್ಞೂ ತೋರ್ಸ್ ಹಾಸ್ತೀನಿ ಹಾಸ್ತೀನಿ ಬರ್ರಿ.
ಚಾಪೆ
ಹಿಂಗೆ ನೋಡಕತ್ತೀರಿ ಏನು? ಕುಂದ್ರಪ್ಪ, ಕುಂದ್ರು ಕುಂದ್ರು. ಹ್ಞೂ ಕುಂದ್ರು.
ಮುತ್ಯ ಹೆಣ್ ತೋರಿಸ್ತೀನಿ ಅಂತೇಳಿ ಮುರ್ದೇ ಇಟ್ಟಿ ನಂದು.
ಹಾಂ ಏನು ಕುಂದ್ರು ಕುಂದ್ರು. ಹ್ಞೂ ಕುಂದ್ರು ಕುಂದ್ರು ಕುಂದ್ರು. ಹ್ಞೂ ಸೀದಾ ಕುಂದ್ರು ಅಂತೀರ.
ಜರ ಜಲ್ದಿ ತೋರಿಸ್ಬಿಟ್ರ ಮಾವ ಮನಸ್ಸಿಗೆ ಬಾಳ ಸಮಾಧಾನ ಆಗ್ತದ.
ನಾವು ತೋರ್ಸಕ್ಕೆ ನಿಂತೀವಿ ತಮ್ಮ, ತೋರ್ಸಕ್ಕೆ ನಿಂತೀವಿ ಇದ್ರ ಒಂದ್ ಜರ.
ನೀರ್ ಕುಡ್ರಿ ಮುತ್ತರ.
ಅದನ್ನ ಇವತ್ತು ತಂಬರಪ್ಪ. ಹೆಣ್ಣ ಗಂಡ ಎಂದಾರ ತೋರ್ಸೇವಲ್ಲ ಮರ ಇವು. ಎಂತ ಮನಿಗೆ ಬಂದೆ ಹೋ ನೀನಿ?
ಏನ್ ಮಾಡ್ತೇವ ಮುತ್ಯ, ನಡನು ಮುರಿದಾರ ನಂದು. ನೀನೇ ಕರ್ಕೊಂಡ್ ಬಂದವ, ನೀನೇ ತೋರ್ಸವ. ಇನ್ನ ಎಂತದೋ ಏನ್ ಸುದ್ದಿ ಐತಿ, ಪರಮಾತ್ಮನೇ ಬಲ್ಲದು ಇನ್ನ.
ಅಲ್ಲಿ ನೋಡಿದ್ರ ಯಾವ ನಿನಗೆ ಹೆಣ್ಣು ಕೊಡಲ್ಲ, ಸುಮ್ ಗಂಟು ಹಾಕಿ ಮಗನ, ಗಂಟು ಹಾಕೊಂಡ್ ನಡಿ ಹೋ ಮತ್ತ.
ಏನಾರ ಮಾಡು ಮುತ್ಯ, ಒಟ್ ನಿನ್ನ ಕೈಯಾಗ ಐತಿ, ಒಟ್ ಶುದ್ಧ ಹೆಣ್ಣು ತೋರಿಸಿ ನನಗ ಕಟ್ಟಿ ಹೋಗ್ಬಿಡು ನೀ.
ಮುತ್ತರ ಇವತ್ರಿ ನಿನಗೆ ಇವತ್ತು ತಂದು ಕೊಡ್ಬೇಕ, ನೀನು ಸಂಡ ಸರಿ ತಂದು ಕೊಡ್ಬೇಕ?
ಏನ್ ಮಾಡ್ತಿ ನೋಡಪ್ಪ, ಯಾವತ್ತಂದ್ ಕೊಡ್ತೀನಿ ನೋಡ್. ನನ್ನ ಸೊಂಟದಾಗಿಂದು ಎಲ್ಲೋ ಗುಡ್ಗುಡುಕ್ ಗುಡ್ಗುಡುಕ್ ಮಾಡಾಕತ್ತದ, ಅದಕ್ಕ ನನಗ ಹಿಂಗ ಗಾಲಾಗತ್ತದ ನೋಡು.
ಏ ತಗೋ ರಂಬರ ತಗೋ.
ಮನೆಗೆ ಸುಳ ಮನೆ ಹೇಳ ಕೂತಾರ ಕೂತ್ರ ನಿನ್ ಹೆಣ್ಣು ಯಾರು ಕೊಡ್ತಾರೆ? ಎಲ್ಲಿ ಹೋದ್ರೆ ಹಿಂಗೆ ಮಾಡ್ತಾರೆ, ಹೆಂಗ್ ಹಿಂಗಾದ್ರೆ ಹೆಂಗ?
ಏನ್ ಮಾಡ್ತೇವ ಮುತ್ಯ, ಬರೋಣನೆ ಎಲ್ಲೋ ಟೊಂಕದಾಗಿಂದು ಸುಳುಕ್ ಸುಳುಕ್ ಮಾಡ್ದಂಗ ಆಲಾಗತ್ತದ ಮುತ್ಯಾಗ. ಇದೇನ ಕೊಟ್ರ ನೋಡು ಉದ್ದಂದ.
ಎಲ್ಲೇ ಕಣ್ಣಾಗ ಕಾಣ್ತಲ್ಲ ಇವತ್ತಿದ ಹಣಿ ಬಡ್ಕೋ.
ಏನ್ ಮಾಡ್ತೇವ ಮುತ್ಯ, ಇದು ಹಣಿಗ್ ಬಡ್ಕೊಳ್ಳೋದು ನಂಗ ಆಯ್ತು ಇದು.
ಏ ಇವತ್ತಿ ಬಡ್ಕೋ ಜಲ್ದಿ, ಮತ್ತೊಂದ್ ಹೆಣ್ಣಾದ ತೋರ್ಸ್ ನಿಂತ ಬಡ್ಕೋ ಇವತ್ತಿ ಹೋ ಮತ್ತ.
ಮುತ್ಯ ಒಮ್ಮೆ ಆಪರೇಟ್ ಏನು ಮತ್ತೆ ನಾನು
ಸತ್ತೋರ್ಗಿ ಹಂಗ ಹಚ್ಕೋತಾರ, ನೀ ಸರಿಯಾಗಿ ಹಚ್ಕೋ.
ಮತ್ತೆ ಹತ್ತೆ ಹಂಗ ಹಚ್ಕೋ ಮತ್ತೆ ಹೆಂಗಾರ ಹಚ್ಕೋಬೇಕು ಅಮ್ರೆ. ಮತ್ತೆ ನಿಂದೊಂದ್ ದೊಡ್ಡ ಹೊರೆ ಐತಪ್ಪ, ಹೆಂಗ್ ತೋರಿಸ್ನಿ ಅಂತೇಳಿ ನಾನು ತಿವುದಿ ತಿವುದಿ ಸಣ್ಣ ಮಾಡ್ತೇನೆ ಅಂತೀನಿ. ಹಂಗೆ ಕಾಲಕ್ಕೆ ಹಚ್ಕೋತೀನಿ ನಾನು.
ಏನು ಹಿಂಗೆ ಬಡ್ಕೋತಲ್ಲ, ಸರಿಯಾಗಿ ಹಚ್ಕೋದು ಇವತ್ತಿ.
ಮತ್ತೆ ಹಚ್ಕೊಂಡಿ ನಾ ಹಚ್ಕೊಂಡೆ ನೋಡಪ್ಪ. ಮತ್ತೆ
ಏ ಮಾರಿ ತುಂಬ ಹಿಂಗ ಬಡ್ಕೋತ ಕೂತ್ರ ಹೆಣ್ಣ ತೋರ್ಸಾರ ಹೆಂಗ್ ತೋರ್ತಾರಲ್ಲ ನಿನಗ?
ಮತ್ತೆ ನನಗಂತೂ ಇವತ್ತಿ ಹಚ್ಕೊಂಡಿದ್ ಗೊತ್ತಿಲ್ಲ, ನಾ ಆರ ಹಚ್ಕೊಂಡ್ ಕೂತೀನಿ, ಹೆಂಗಾರ ಅದ ನೋಡ್ತೀನಿ.
ನಾವು ನಿಂದು ಇಟ್ಟಿದ್ದಂಗ ಅದ, ನಾ ಹೆಂಗಾರ ಮಾಡಲಕ್ಕ ನಾ ಹೋತ್ ನಾವು. ಯಾಕಪ್ಪ ಹೆಣ್ ತೋರಿಸ್ತಿಲ್ಲ? ಹೋದ ಆ ಕಡೆ ಹೋದ್ರ ಕರ್ಕೊಂಬಾ ಜಲ್ದಿ.
ಹ್ಞೂ ತೋರ್ಸಕ್ಕೆ ನಿಂತೀರಿ ಮುತ್ತಾರ. ಆಯ್ತು ಆಯ್ತು ರೀ ಮುತ್ತಾರ, ಸತ ತಯಾರಾಗಲ್ಲ ನೋಡಿ ತೋರಿಸ್ತೇನೆ ರೀ.
ನಿನ್ನ ಹೆಸರೇನಪ್ಪ?
ಟಿಸ್ ಟಿಸ್ ಮಾಡೋ ಟುಸ್ಕೆ.
ಹಾ.
ಮತ್ತೆ ಇವ ನನ್ನ ಹೆಸರು ಕೇಳಿ ಸತ್ನೆ ನೋಡು ಮತ್ತೆ ನಿಗರಿ ಗಿಗ್ರಿ ಅನ್ನತ್ತೀನಿ. ಮಾವ, ಏ ಮಾವ, ಮಾವ,
ಹಾ.
ಮಾವ ಪಟ್ಟನೆ ಬಿಡು, ನಾ ಹೈದ್ನ ಹಣಿನೇ ಹೊಡಿತ ನೋಡು. ಏನಾಗಿತ್ತು ಮರೆ ನಿನ್ಗ, ಹಿಂಗ್ಯಾಕ್ ಬಿದ್ದಿ?
ನೀ ಏನ ಅಂದ್ಯಲ್ಲಪ್ಪ ಮುತ್ತಾರ, ಇವನ ಹೆಸರು ಹೇಳ್ರಿ, ನಮ್ಗೆ ಏನೂ ತಿಳಿಲಿಲ್ಲ.
ಯಾವ ಸುಡುಗಾಡ ದೇಶದಾಗ ಇರ್ತಾನ, ಟಿಸ್ ಟಿಸ್ ಕತೆ ಹೆಸರು ಇಟ್ಕೊಂಡ ನಾವು. ಭಾರತ ದೇಶದಾಗ ಇರೋದಿಲ್ಲ ಹೆಸರು, ಅದಕ್ಕೆ ಹೆಂಗ್ ಇಟ್ಕೊಂಡ ನಾವ.
ಹೌದ್ರಿ, ನಿಮ್ಮ ಹೆಸರು ಇನ್ನೊಮ್ಮೆ ಹೇಳ್ರಿ. ಟಿಸ್ಕ್ಯಾಪ್ರಿ.
ನಾನು ಮುಂದ್ ಕೂತೇನ್, ನೀ ಹಿಂಗೆ ಹೊಯ್ಕೋತೆ? ನಾನು ನಿನ್ ಮಗಳು ತೋರಿಸ್ಬೇಕಂತ ಮಾಡಿ.
ಕರ್ಕೊಂಬರ್ತೀನಿ ತಡಿಯಪ್ಪ, ನಾ ಹಿಂಗೆ ಮಾಡ್ತೀನಿ ನೀನು? ಕರ್ಕೊಂಬರ್ತೀನಿ ಹೋಳಿಗೆ ಮಗಳ.
ಮತ್ತೆ ಹುಡುಗಿನ ತೋರಿಸ್ತಾರ ಏನೇನು ಇಟ್ಟೆ ಮಾಡ್ಕೊತ ಕುಂದಿರ್ತಾರ ಮರ.
ಏ ತಡೆಯಲೇ ಕೊಡಿ, ಹಿಂಗ್ಯಾಕ್ ಮಾಡಿ ತೋರಿಸ್ತಾರ?
ಯಪ್ಪ, ನಿನ್ ಕಣ್ಣ ಕಾಣಿಸ್ತಾ ಹೇಳು ಹುಸನ ನಾಟ್ಯಾಗ.
ಮತ್ತೆ ಕುಡ್ದ ಕೆರಿ ಕೂತ್ ಬಿಟ್ಟೆಪ್ಪ, ನಾನು ಚಾನೆ ಕೊಟ್ಟಿಲ್ಲ ಮತ್ತೆ ಅವ್ರಿ ನಾನು.
ಏ ಕಣ್ಣಿ ಬಿಡ್ಕೊಂಡು ಪಟ್ಟಿ ತೆಗೆದು ಅಂದ ಕಣ್ ಕಾಣ್ತಾವ ಮಗನ. ಕಜ್ಜಿ ಬಿಜ್ಜಿ ಕೈ ಹಾಕೋತ ಕುಂದ್ರು ಆಕಿ ಹುಡುಗಿ ಹೊಳಗೋಯ್ತು.
ಇವನು ಅವನ ನಂದು ಹಣೆ ಬರೀ ಇಟ್ಟೆ ಆಯ್ತ ಮತ್ತೆ ಅವನ ಕಡ್ಲಿದ್ದಾಗ ಹಲ್ಲಿಲ್ಲ, ಹಲ್ಲಿಲ್ಲ ಹಲ್ಲಿದ್ದಾಗ ಕಡ್ಲಿಲ್ಲ ಅನ್ನಂಗ ಆಯ್ತದ.
ಅಲ್ಲಪ್ಪ, ಮಳ ಮಳ ಉದ್ದದ ಹಲ್ಲ ನೋಡಿ ಹೆಂಗದ ಅಲ್ಲ.
ರೇಟ್ ಮಾತಾಡ್ಸ್ತೀವಿ, ಕರ್ಕೊಂಬರಪ್ಪ.
ಆಯ್ತು, ಕರ್ಕೊಂಬರ್ತೀನಿ ಮತ್ತಾರ.
ಮುತ್ಯ ಮುತ್ಯ ಏ ಮುತ್ಯ, ಎಲ್ಲಿ ಕಿತ್ತಿಲ್ಲ ಮುತ್ಯ, ಅಲ್ಲೇ ಕಿತ್ತಿಸ್ಬಿಟ್ಟೆ ಅಪ್ಪು.
ಏನಪ್ಪ ಹುಡುಗಿ ಹೆಸರ?
ಪಶ್ಯಾವ್ರಿ.
ನಿನ್ನ ಹೆಸರೇನಪ್ಪ?
ನನ್ನ ಪಶ್ಯಾಪ್ರಿ.
ಓ, ನಾವು ಎಂತ ತಂದ್ಕೆ ಎಂತ ತೋರ್ಸ್ಲಕತ್ನಪ್ಪ. ಇವನ ಹೆಸರು ಟಿಸ್ಕ್ಯಾಪತ್ತ, ಅವನ ಹೆಸರು ಟಸ್ಕ್ಯಾಪತ್ತ. ತೂ, ಇವನ ಅವನ ಕರೆಕ್ಟ್ ಮುಗ್ದವ.
ಎಟ್ಲಾದ.
ಸ್ವಲ್ಪ ತಿರ್ಗಾಡವ.
No, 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 no.
ಏ ಹೆಂಗ ಹೆಂಗ ಕಂಡೀನಿ.
ಮುತ್ಯ ನನಗಕ್ಕಿ ಬೇಕಂದ್ರ ಬೇಕು. ಆ ದನಿಯರ್ ಮಡ್ಡಿ ತೋರ್ಸ್ಯಾರ ಮಾಡ್ಕೊಳ ಮುತ್ಯ. ಒಟ್ಟ ಒಟ್ಟು ನೀ ಏನ್ರ ಮಾಡಿ ಗಂಟ ಹಾಕ್ಬಿಡು ಮುತ್ಯ. ದನಿಯರ್ ಏಕ್ ನಂಬರ್ ತೋರ್ಸ ಮುಟ್ಟು. ಒಟ್ಟು ಹೆಂಗಾರ ಮಾಡಿ ಮುತ್ಯಾಗ ಕಾಲ್ ಹಿಡ್ಕೋತ ನಿಂದು ಒಟ್ಟು ಮಾಡಿಬಿಡು ಮುತ್ಯ. ಆ ಹುಡ್ಗಿ ಮ್ಯಾಗ ಬಾಳ ಮನಸ್ಸಾಗ್ಯದ ಮುತ್ಯ.
ಯಾಕೆ ಮಾಡ್ತೇವ ಮೊಳ ಸುಳೆ ಗಂಡ ಮಂದಿ ಬೈದಾಗಿದಾರ.
ಇಲ್ಲ ಮುತ್ಯ, ಒಟ್ಟು ನನ್ಗ ಇಲ್ಲಿ ಕೂತ್ ಬಿಟ್ಟಾಳ ಮುತ್ಯ. ನಾ ಒಟ್ಟ ಅಕ್ಕಿನ್ನೇ ಮಾಡ್ಕೊಳವ. ಅವನು ಚಡ್ಡಿ ಹರಿದ ಹನ್ನೊಂದಾಲಿ ಒಟ್ಟು ಮುತ್ಯ ಅಕ್ಕಿನ್ನೇ ಗಂಟ ಹಾಕು.
ಯಾಕವ ಹುಡುಗ ಪಸಂದ್ ಅದಾನಿಲ್ಲ?
ನಮ್ಮ ಅಪ್ಪರು ಹ್ಞೂ ಅಂದಂಗ ನಾ ಹ್ಞೂ ಅಂದಂಗೆ ರೀ.
ಅರಪ್ಪ ಸುಡುಗಾಡ ದೇಶದಾಗ ಅದನ ಹುಡುಗ ಹಂಗೆ ಅದ, ಚಲೋ ಅದ, ಒಬ್ಬನೇ ಅದನ, ಬೀಗಸ್ತನ ಮಾಡಮ್ಮ.
ಆಸ್ತಿ ಪಿಸ್ತಿ ಐತಿಲ್ರಿ ಮತ್ತೇನ ಹೆಂಗದ್ರಿ ಅಂತಾರ?
ಆಸ್ತಿ ಪಾಸ್ತಿ ಚಲೋ ಅದ, ಹೊರಗಿನ ದೇಶ ಕರ್ಕೊಂಡು ಹೋತಾನ ಹುಡುಗ ಚಲೋ ಅದ, ಹೆಣ್ ಕೊಟ್ಟು ಬಿಡು.
ಆಯ್ತ್ರಿ ತೋರ್ಸ್ರಿ.
ಯಪ್ಪ ಇಲ್ಲಿ ಬಾ ಇಲ್ಲಿ.
ಯಾಕವ?
ಯಪ್ಪ ಹೊರಗಿನ ದೇಶಕ್ಕಂದ್ರ ಅವ್ನ್ ಬೆನ್ನೆ ಹತ್ತಿ ನಾನು ಹೋದ್ನಪ್ಪ.
ನಡಿ ನಡಿಯ ನನ್ನ ರಾಣಿ, ಇಬ್ರು ಕೂಡಿ ಸುಡುಗಡ ದೇಶದಾಗ ಇರುನಂತ.
ಏ ನಡೀಲೇ ಮಾಡಂಗೆ ಸುಳ ಮಗನೇ, ಹೋಗ್ ನಡಿ.
ಮುತ್ಯಾರ ಜರ ಅವ್ನ ಕರ್ಕೊಂಡು ಹೋಗ್ಬಿಡ್ರಿ, ನಾ ಹಿಂದ್ ಬರ್ತೇನ್ರಿ. ಮುತ್ಯ ಹೋಗೇ ಬಿಡು ಮಂದ್ಯ.
ನಾ ಹೋತಪ್ಪ, ಇನ್ನೇನು ಫೋನ್ ಹಚ್ಚು.
ಆಯ್ತು.